ಸರ್ವರಿಗೂ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ನಮ್ಮ ದೇಶವನ್ನು ಹಲವಾರು ರಾಜ ಮಹಾರಾಜರು, ಪಾಳೆಗಾರರು, ಲೂಟಿಕೋರರು, ಅವರ ಅನುಯಾಯಿಗಳು, ದಂಡನಾಯಕರು, ಸೇನಾಧಿಪತಿಗಳು ಹೀಗೆ ಹಲವಾರು ಜನ ಆಡಳಿತವನ್ನು ನಡೆಸಿದ್ದಾರೆ. ಆದರೆ ಇತಿಹಾಸವನ್ನು ಸೃಷ್ಟಿಸಿರುವವರು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ. ಪ್ರಜಾಪರಿಪಾಲಕರಾಗಿ, ಪ್ರಜಾಪರಿಸೇವಕರಾಗಿ ಸದಾ ಪ್ರಜೋಪಕಾರಿಯಾದಂತಹ ಕಾರ್ಯಗಳನ್ನೇ ಮಾಡುತ್ತಾ ಜನಮಾನಸದಲ್ಲಿ ಉಳಿದವರು ತೀರಾ ವಿರಳ. ಅಂತಹ ವಿರಳ ಅವಿಸ್ಮರಣೀಯರಲ್ಲಿ ಒಬ್ಬರು ನಾಡಪ್ರಭು ಕೆಂಪೇಗೌಡರು. ನಾಡಪ್ರಭು ಕೆಂಪೇಗೌಡರ ಜನಾನುರಾಗ, ಸಾಮಾಜಿಕ ಸಾಮರಸ್ಯ, ಸರಳ ಸಜ್ಜನಿಕೆಯ ಆಡಳಿತ ಇವುಗಳಿಗೆ ಉದಾಹರಣೆಯಾಗಿ ಒಂದು ದೇವಾಲಯದ ಮೂಲಕ ವಿಶ್ಲೇಷಣೆಯನ್ನು ಮಾಡೋಣ. ಪ್ರಸಕ್ತ ಕಾಲಘಟ್ಟದಲ್ಲಿ ದೇವಾಲಯ ಎಂದೊಡನೆ ಕೈ ಮುಗಿಯುವವರಂತೆಯೇ ಮೂಗು ಮುರಿಯುವವರೂ ಇದ್ದಾರೆ. ಪೂರ್ವಾಗ್ರಹ ಪೀಡಿತರಾಗಿ ಕೇವಲ ಧಾರ್ಮಿಕ ನೆಲೆಗಟ್ಟಿನಲ್ಲಿ ದೇವಾಲಯದ ಮೌಲ್ಯವನ್ನು ಬಿಂಬಿಸುವುದು ಇತಿಹಾಸಕ್ಕೆ ಮಾಡುವಂತಹ ಅಪಮಾನವೆನಿಸುತ್ತದೆ. ಭಾರತೀಯ ದೇವಾಲಯಗಳ ಪರಂಪರೆಯನ್ನು ಸಮಗ್ರವಾಗಿ ಅಧ್ಯಯನಕ್ಕೆ ಒಳಪಡಿಸಿದಾಗ ದೇವಾಲಯವು ಕೇವಲ ಧಾರ್ಮಿಕ ಕ್ಷೇತ್ರವಾಗಿರದೆ ಬೌದ್ಧಿಕ, ಆಧ್ಯಾತ್ಮಿಕ, ವೈಜ್ಞಾನಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ ಸಾಮರಸ್ಯದ ಕೇಂದ್ರವಾಗಿರುವುದರ ಜೊತೆಗೆ ಆರೋಗ್ಯ ಕೇಂದ್ರವೂ ಆಗಿತ್ತೆಂಬುದನ್ನು ನಾವು ತಿಳಿಯಬಹುದಾಗಿದೆ. ಇಲ್ಲಿಯ ಶಿಲ್ಪಕಲೆ, ನೃತ್ಯ ಮತ್ತು ಸಂಗೀತಕ್ಕೆ ನೀಡಿದಂತಹ ಪ್ರಾಮುಖ್ಯತೆಯ ಜೊತೆಗೆ ನ್ಯಾಯಾಲಯವೂ ಸಹ ಆಗಿರುವುದನ್ನು ನಾವು ಕಾಣಬಹುದಾಗಿದೆ. ಇದರ ಜೊತೆಗೆ ನಾಡಪ್ರಭು ಕೆಂಪೇಗೌಡರು ದೇವಾಲಯವನ್ನು ಆಡಳಿತ ಕೇಂದ್ರವನ್ನಾಗಿಯೂ ಸಹ ಮಾಡಿರುವುದಕ್ಕೆ ಈ ದೇವಾಲಯವು ಇನ್ನೂ ಸಾಕ್ಷಿಯಾಗಿ ಉಳಿದಿದೆ. ಹೀಗೆ ಹತ್ತು ಹಲವಾರು ದೃಷ್ಟಿಕೋನದ ನೆಲೆಗಟ್ಟಿನಲ್ಲಿ ದೇವಾಲಯಗಳು ನಿರ್ಮಾಣಗೊಳ್ಳುತ್ತಿದ್ದವು. ಈ ನಿಟ್ಟಿನಲ್ಲಿ ಆಧುನಿಕತೆಯ ವೈಜ್ಞಾನಿಕ ಕಣ್ಣಿನಿಂದ ದೇವಾಲಯಗಳನ್ನು ನೋಡುವುದು ಇತಿಹಾಸಕ್ಕೆ ಅಪಚಾರವೆನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಾವಿಲ್ಲಿ ನೋಡುತ್ತಿರುವುದು ಕೆಂಪೇಗೌಡರ ಹಜಾರ. ಇದು ಯಾವುದೋ ಅರಮನೆಯಲ್ಲಿರುವಂತಹ ಹಜಾರವಲ್ಲ. ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರ ತವರೂರು ಮಾಗಡಿಯಲ್ಲಿ ಕೆಂಪೇಗೌಡರೇ ನಿರ್ಮಿಸಿರುವಂತಹ ಸೋಮೇಶ್ವರ ದೇವಾಲಯ. ಸಾವಿರದ ಐನೂರ ಹನ್ನೆರಡರಲ್ಲಿ ಹಂಪೆಯ ದಸರಾವು ಪ್ರಾರಂಭವಾಯಿತೆಂದು ನಮಗೆಲ್ಲರಿಗೂ ಇತಿಹಾಸದ ಪುಟಗಳಿಂದ ತಿಳಿದಿದ್ದು, ಈ ದಸರಾ ಕಾರ್ಯಕ್ರಮಕ್ಕೆ ಸಾಮಂತರಾಗಿದ್ದಂತಹ ಕೆಂಪನಂಜೇಗೌಡರು.
ತಮ್ಮ ಮಗನಾದಂತಹ ಕೆಂಪರಾಯನನ್ನು ಕರೆದುಕೊಂಡು ಹೋಗಿದ್ದರು. ಅಲ್ಲಿಯ ಶಿಲ್ಪ ವೈಭೋಗ, ಕಲಾ ಶ್ರೀಮಂತಿಕೆಯನ್ನು ಕಂಡಂತಹ ಆ ಬಾಲಕ ತಾನೂ ಇಂತಹ ಒಂದು ನಗರವನ್ನು ನಿರ್ಮಿಸಬೇಕೆಂದು ಐದನೇ ವಯಸ್ಸಿನಲ್ಲಿ ನಿರ್ಧರಿಸಿದರಂತೆ. ಈ ಕನಸಿನ ಫಲವಾಗಿ ಈ ದೇವಾಲಯವು ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ನಿರ್ಮಾಣಗೊಂಡಿತೆಂದು ಬಿ ಎಲ್ ರೈಸ್ರವರು ಅಭಿಪ್ರಾಯಪಡುತ್ತಾರೆ. ಯಾವುದೇ ಆಡಂಬರ ವೈಭೋಗಗಳಿಲ್ಲದೆ ಈ ಹಜಾರದಿಂದಲೇ ಆಡಳಿತವನ್ನು ನಡೆಸುತ್ತಿದ್ದರೆಂದು ಐತಿಹ್ಯವಿದೆ. ಹೀಗೆ ಆಡಳಿತ ಕೇಂದ್ರವಾಗಿ, ಶಕ್ತಿ ಕೇಂದ್ರವಾಗಿ ಈ ದೇವಾಲಯವು ಬಳಸಲ್ಪಡುತ್ತಿತ್ತೆಂದು ಈ ಮೂಲಕ ನಾವು ತಿಳಿಯಬಹುದಾಗಿದೆ. ಆಡಳಿತ ಕೇಂದ್ರವೆಂದೊಡನೆ ರಾಜರ ಒಡ್ಡೋಲಗ, ವಿಧಾನಸೌಧದ ವೈಭೋಗವನ್ನು ಕಲ್ಪಿಸಿಕೊಳ್ಳುವ ನಾವು ಇಂತಹ ಸರಳ, ಮಿತವ್ಯಯ ಹಾಗೂ ಬಹು ಉಪಯೋಗಿ ವಿಧಾನವನ್ನು ಮರೆತಿರುವುದು ವಿಷಾದನೀಯ. ಹೀಗೆ ಮುಂದುವರೆದು ಈ ದೇವಾಲಯವನ್ನು ವೀಕ್ಷಿಸಿದಾಗ ಇನ್ನೊಂದು ಕುತೂಹಲಕಾರಿ ಹಾಗೂ ರೋಮಾಂಚಕರ ಸಂಗತಿ ನಮಗೆ ತಿಳಿದು ಬರುತ್ತದೆ. ಈ ದೇವಾಲಯವು ನ್ಯಾಯಾಲಯವಾಗಿ ಬಳಸಲ್ಪಡುತ್ತಿತ್ತೆಂದು ಇಲ್ಲಿಯ ಕುರುಹುಗಳು ನಮಗೆ ಸಾರಿ ಹೇಳುತ್ತವೆ. ಇಲ್ಲಿರುವಂತಹ ಕೆಂಪೇಗೌಡರ ಹಜಾರದ ಜೊತೆಗೆ ಇದೇ ದೇವಾಲಯದ ಆವರಣದಲ್ಲಿ ಕೆಂಪೇಗೌಡರು ನ್ಯಾಯ ತೀರ್ಮಾನ ಮಾಡುತ್ತಿದ್ದಂತಹ ಸ್ಥಳ ಎಂಬುದಾಗಿ ಒಂದು ವಿಶಾಲವಾದ ಪ್ರಾಂಗಣದಲ್ಲಿ ಫಲಕವನ್ನು ಅಳವಡಿಸಿರುತ್ತಾರೆ. ಈ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡಿದಾಗ ತಿಳಿದು ಬಂದದ್ದು ಅತ್ಯಂತ ರೋಮಾಂಚಕಾರಿ ಹಾಗೂ ಕುತೂಹಲಕರ ಸಂಗತಿ. ಅದೇನೆಂದರೆ, ಕೆಂಪೇಗೌಡರು ಸಾಮಾಜಿಕ ಸಾಮರಸ್ಯದೊಂದಿಗೆ ಗ್ರಾಮದ ವ್ಯಾಜ್ಯಗಳನ್ನು ಇಲ್ಲಿಯೇ ಇತ್ಯರ್ಥಪಡಿಸುತ್ತಿದ್ದರಂತೆ. ಪ್ರಜಾಪ್ರತಿನಿಧಿಗಳ ಆಯ್ಕೆಯು ಪ್ರಜೆಗಳಿಂದಲೇ ಆಗುತ್ತಿತ್ತೆಂದು ಆ ಕಾಲಘಟ್ಟದಲ್ಲಿಯೇ ಪ್ರಜಾಪ್ರಭುತ್ವವು, ಪ್ರಜೆಗಳ ಸಹಭಾಗಿತ್ವವು ಆಡಳಿತದಲ್ಲಿ ಇತ್ತು ಎಂಬುದು ತಿಳಿದು ಬಂದಿದೆ. ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸಭೆ ಸೇರಿ ಚರ್ಚಿಸಿ ನಿರ್ಣಯಿಸುತ್ತಿದ್ದರಂತೆ. ಹೀಗೆ ಆಡಳಿತವನ್ನು ಸಹ ಈ ದೇವಾಲಯದಿಂದಲೇ ನಡೆಸುತ್ತಿದ್ದರೆಂದು ತಿಳಿದು ಬಂದಿದೆ. ಇಂತಹ ಜನಾನುರಾಗಿಯಾಗಿದ್ದಂತಹ ಕೆಂಪೇಗೌಡರು ಸದಾ ಪ್ರಜೆಗಳ ಒಳಿತಿಗಾಗಿ ಆಲೋಚಿಸುತ್ತಿದ್ದ, ತಮ್ಮ ಬಾಲ್ಯದಲ್ಲಿಯೇ ಕಂಡಿದ್ದಂತಹ ವಿಜಯನಗರದ ರಾಜಧಾನಿಯಾದಂತಹ ಹಂಪಿಯ ವೈಭೋಗವನ್ನು ಹೊಂದಿರುವಂತಹ ಒಂದು ನಗರವನ್ನು ನಿರ್ಮಿಸಬೇಕೆಂದು ಪಣತೊಟ್ಟು ಆ ಕಲ್ಪನೆಯಲ್ಲಿಯೇ ಬೆಂಗಳೂರಿಗೆ ಅಡಿಪಾಯವನ್ನು ಹಾಕಿದರು. ಆ ನಗರದ ನಾಲ್ಕು ದಿಕ್ಕಿನಲ್ಲಿಯೂ ನಾಲ್ಕು ದ್ವಾರಗಳನ್ನು ನಿರ್ಮಿಸಲು ಮುಂದಾದರು. ಆದರೆ ದಕ್ಷಿಣ ದ್ವಾರ ಎಷ್ಟೇ ಪ್ರಯತ್ನ ಪಟ್ಟರೂ ಕುಸಿದು ಬೀಳುತ್ತಲೇ ಇತ್ತು. ಇದಕ್ಕಾಗಿ ಕೆಂಪೇಗೌಡರ ಸೊಸೆಯಾದಂತಹ ಲಕ್ಷ್ಮೀದೇವಿಯವರು ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿ ಆ ಹೆಬ್ಬಾಗಿಲು ನಿಲ್ಲುವಂತೆ ಮಾಡಿದರು. ಈ ಘಟನೆಯನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದರ ಬದಲಾಗಿ ಸಾಮಾಜಿಕವಾಗಿ ವಿಶ್ಲೇಷಣೆಯನ್ನು ಮಾಡಬೇಕಾಗುತ್ತದೆ. ಲಕ್ಷ್ಮೀದೇವಿಯವರು ತಮ್ಮ ಕುಟುಂಬದ ಹಾಗೂ ತಮ್ಮ ಕುಟುಂಬದವರು ಜನರ ಮೇಲೆ ಇಟ್ಟಿದ್ದಂತಹ ಪ್ರೀತಿಯ ದ್ಯೋತಕವಾಗಿ ತ್ಯಾಗವನ್ನು ಮಾಡಿರುವುದನ್ನು ನಾವು ಸದಾ ಸ್ಮರಿಸಬೇಕಾಗುತ್ತದೆ. ಈ ದೇವಾಲಯವನ್ನು ಸಹ ವೃದ್ಧ ತಾಯಿಯವರ ಕಾಶಿ ಯಾತ್ರೆಯ ಆಸೆಗಾಗಿ ನಿರ್ಮಿಸಿದ್ದು ಬಹು ಉಪಯೋಗಿ ಹಾಗೂ ಜನೋಪಯೋಗಿಯಾಗುವಂತೆ ಮಾಡಿರುತ್ತಾರೆ. ಹೀಗೆ ಹತ್ತು ಹಲವಾರು ಸಾಧನೆಗಳನ್ನು ಮಾಡಿರುವಂತಹ ನಾಡಪ್ರಭು ಜನಾನುರಾಗಿ ಕೆಂಪೇಗೌಡರನ್ನು ಈ ದಿನ ಅವರ ಜನ್ಮದಿನಾಚರಣೆ ನಿಮಿತ್ತ ನೆನೆಯುತ್ತಾ ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯಕ್ಕೆ ಶ್ರಮಿಸಿದವರನ್ನು ಸ್ಮರಿಸೋಣ. ಈ ದೇವಾಲಯದ ಶಿಲ್ಪ ವೈಭೋಗ ಹಾಗೂ ವಿಶೇಷತೆಯನ್ನು ಮತ್ತೊಂದು ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.